ಆದರೆ ಹಿಂದೂಗಳ ಮತ್ತು ಮುಸಲ್ಮಾನರ ನಡುವೆ ಬಾಂಧವ್ಯ ಬೆಸೆದ ಭಾಷೆಗಳಲ್ಲಿ ಪರ್ಷಿಯನ್ ಭಾಷೆ ಕೂಡ ಒಂದು. ನಾವು ಆ ಭಾಗವನ್ನೇ ತೆಗೆದು ಹಾಕ್ತೀವಿ ಅಂತಂದರೆ ಬಾಂಧವ್ಯವನ್ನು ನಾಶ ಮಾಡ್ತಿದ್ದೀವಿ ಅಂತ ಅರ್ಥ. ಕೇಂದ್ರ ಸರ್ಕಾರ ಈ ಕೆಲಸವನ್ನು ಭಾಳ ಯಶಸ್ವಿಯಾಗಿ ಮಾಡ್ತಾ ಇದೆ ಎಂಬುದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. Hampana ನಮ್ಮ ಸಂದರ್ಭದಲ್ಲಿ ನಾವು ಎಷ್ಟೋ ಬಾರಿ ಬೈತಾ ಇರ್ತೀವಿ ಕಾಲಕ್ಕೆ, ಬಟ್ ಕಾಲಕ್ಕೆ ನಾವು ಕೃತಜ್ಞರಾಗಿರ್ತೀವಿ, ಕೃತಜ್ಞರಾಗಿರಬೇಕು ಕೂಡ. ಯಾಕೆಂತಂದರೆ Hampana ಬದುಕಿದ ಕಾಲಘಟ್ಟದಲ್ಲಿ ನಾವೆಲ್ಲ ಬದುಕಿದ್ದೀವಲ್ಲ, ಇದು ಬಹಳ ದೊಡ್ಡ ಸಂಗತಿ. ಅದು ಡಿ ಎಲ್ ಎನ್ ಪರಂಪರೆ, ಆರ್ ನರಸಿಂಹಾಚಾರ್ಯರ ಪರಂಪರೆ, ಉತ್ತರ ಕರ್ನಾಟಕಕ್ಕೆ ಹೋದರೆ ಪಿ ಬಿ ದೇಸಾಯಿ ಅವರ ಪರಂಪರೆ, ಒಂದು ದೊಡ್ಡ ಪರಂಪರೆ ಇತ್ತು ನಮ್ಮಲ್ಲಿ. ಕಾರಣಾಂತರಗಳಿಂದ ಪರಂಪರೆಯ ಕೆಲವು ಎಳೆಗಳು ದುರ್ಬಲವಾಗಿದೆ, ಕೆಲವು ಎಳೆಗಳು ಗಟ್ಟಿಯಾಗಿ ಬಂದಿವೆ. ಹಾಗಾಗಿ ಡಿ ಎಲ್ ಎನ್ ಪರಂಪರೆಯ ಒಂದು ಗಟ್ಟಿಯಾದ ಎಳೆ ಇದೆಯಲ್ಲ, ಅದು Hampana ಅವರು. ಅವರು ಭಾಷಾಶಾಸ್ತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಸ್ಥಳನಾಮಗಳ ಮೇಲೆ ಕೆಲಸ ಮಾಡಿದ್ದಾರೆ, ಕನ್ನಡ ಸಾಹಿತ್ಯ ವಿಮರ್ಶೆಯ ಮೇಲೆ ಕೆಲಸ ಮಾಡಿದ್ದಾರೆ, ವಡ್ಡಾರಾಧನೆಯ ಮೇಲೆ ಅವರು ಎರಡು ಬೃಹತ್ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರ ಥೀಸಿಸೇ ವಡ್ಡಾರಾಧನೆ ಮೇಲೆ ಇದೆ. ಆಮೇಲೆ ವಡ್ಡಾರಾಧನೆಯ ಕರ್ತೃ ಮೇಲೆ ಇನ್ನೊಂದು ಪುಸ್ತಕವನ್ನು ಅವರು ಭಾಳ ದೊಡ್ಡ ಪುಸ್ತಕ ಬರೆದರು. ಜೈನ ಸಾಹಿತ್ಯದ ಮೇಲೆ ಬರೆದರು. ಭಾಳ ಒಳ್ಳೆಯ ಅನುವಾದಕ ಕೂಡ ಅವರು. ಹೀಗೆ ಭಾಷೆ, ಯಾವುದೇ ಭಾಷೆ, ಪರ್ಷಿಯನ್, ಕನ್ನಡ, ಇಂಗ್ಲೀಷ್, ಈ ಭಾಷೆ ಸೃಷ್ಟಿ, ಈ ಭಾಷೆಗೆ ಅನೇಕ ಆಯಾಮಗಳಿರ್ತವೆ. ಅದು ಅದರ ಸೃಷ್ಟಿಕ್ರಿಯೆಗೆ ಅನೇಕ ಡೈಮೆನ್ಷನ್ಸ್ಗಳಿರ್ತವೆ. ಆ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡಿದ ಅಪರೂಪದ ವಿದ್ವಾಂಸ Hampana ಅವರು. ಅವರು ಬರೆದ ಈ ಚಾರು ವಸಂತ ಹದಿನೇಳು ಭಾಷೆಗಳಿಗೆ ಅನುವಾದ ಆಗಿದೆ ಎಂಬುದನ್ನು ತಾವು ಈಗಾಗಲೇ ಕೇಳಿದ್ದೀರಿ. ಹಿಂದಿಗಾಗಿದೆ, ಉರ್ದುಗಾಗಿದೆ, ಪ್ರಾಕೃತಕ್ಕಾಗಿದೆ, ಬಾಂಗ್ಲಾ ಭಾಷೆಗಾಗಿದೆ, ಒಡಿಯಾ ಭಾಷೆಗಾಗಿದೆ, ತೆಲುಗು ಭಾಷೆಗಾಗಿದೆ, ಮರಾಠಿ ಭಾಷೆಗಾಗಿದೆ, ಗುಜರಾತಿ ಭಾಷೆಗಾಗಿದೆ. ಈಗ ಅದು ಪರ್ಷಿಯನ್ ಭಾಷೆಗೆ ಹೋಗ್ತಾ ಇದೆ, ಪಂಜಾಬಿ ಭಾಷೆಗೆ ಆಗಿದೆ, ಈಗ ಅದು ಪರ್ಷಿಯನ್ ಭಾಷೆಗೆ ಹೋಗ್ತಾ ಇದೆ. ನನಗೆ ಈ ಪರ್ಷಿಯನ್ ಭಾಷೆಯ ಬಗ್ಗೆ ಸ್ವಲ್ಪ ಮೋಹ ಜಾಸ್ತಿ. ಅದು ಕಳೆದ ಕೆಲವು ದಿನಗಳಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದರೆ ಕೇಂದ್ರ ಸರ್ಕಾರ ಎನ್ ಸಿ ಆರ್ ಟಿಯಿಂದ ಮುಘಲರ ಮತ್ತು ಡೆಲ್ಲಿ ಸುಲ್ತಾನೇಟಿನ ಚರಿತ್ರೆಯನ್ನೇ ತೆಗೆದುಹಾಕಿದೆ. ಆದರೆ ಹಿಂದೂಗಳ ಮತ್ತು ಮುಸಲ್ಮಾನರ ನಡುವೆ ಬಾಂಧವ್ಯ ಬೆಸೆದ ಭಾಷೆಗಳಲ್ಲಿ ಪರ್ಷಿಯನ್ ಭಾಷೆ ಕೂಡ ಒಂದು. ನಾವು ಆ ಭಾಗವನ್ನೇ ತೆಗೆದುಹಾಕ್ತೀವಿ ಅಂತಂದರೆ ಬಾಂಧವ್ಯವನ್ನು ನಾಶ ಮಾಡ್ತಿದ್ದೀವಿ ಅಂತ ಅರ್ಥ. ಕೇಂದ್ರ ಸರ್ಕಾರ ಈ ಕೆಲಸವನ್ನು ಭಾಳ ಯಶಸ್ವಿಯಾಗಿ ಮಾಡ್ತಾ ಇದೆ ಎಂಬುದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. ಹಾಗಾಗಿ ಮುಘಲರ ಕಾಲಘಟ್ಟದಿಂದ ಇವು ಇತ್ತೀಚಿನವರೆಗೆ, ಬಿಜಾಪುರದ ಆದಿಲ್ಶಾಹಿಗಳವರೆಗೆ ಪರ್ಷಿಯನ್ ಭಾಷೆ ಅದು ಭಾರತದೇ ಒಂದು ಭಾಷೆ ಎಂಬ ಹಾಗೆ ಇತ್ತು. ಅದು ಅದು ಆಕಸ್ಮಿಕ ಏನೂ ಅಲ್ಲ. ಯಾಕಂದರೆ ಇಂಡೋ ಇರಾನಿಯನ್ ಗ್ರೂಪಿನಲ್ಲಿ ಭಾಳ ಹಳೆಯ ಒಂದು ಭಾಗವಾದ ಇಂಡೋ ಇರಾನಿಯನ್ ಭಾಷೆಗೆ ಸೇರಿದ್ದದು ಪರ್ಷಿಯನ್ ಅದು.
ಹಾಗಾಗಿ ಮೂಲತಃ ಅದಕ್ಕೂ ಮತ್ತು ಇಂಡೋ ನಮ್ಮ ಸಂಸ್ಕೃತ ಮೊದಲಾದಂಥ ಭಾಷೆಗಳಿಗೆ ಒಂದು ಆಳವಾದ ಸಂಬಂಧ ಇದೆ. ನನ್ನ ಸಂಸ್ಕೃತ ಪ್ರೊಫೆಸರ್ ಇದ್ದಾರೆ ಇಲ್ಲಿ, ತಪ್ಪಿದರೆ ದಯವಿಟ್ಟು ಕ್ಷಮಿಸಬೇಕು. ಒಂದು ನಂಬಿಕೆ ಪ್ರಕಾರ ಅಷ್ಟಾಧ್ಯಾಯಿಯನ್ನು ಬರೆದ ಪಾಣಿನಿ ಕೂಡ ಇರಾನ್ನಿಂದ ಬಂದ ಅಂತ ಹೇಳ್ತಾರೆ, ಒಂದು ನಂಬಿಕೆ ಇದೆ. ಇಲ್ಲ ಅಟ್ಲೀಸ್ಟ್ ಅಫ್ಘಾನಿಸ್ತಾನದ ಕಡೆಯಿಂದ, ಈಗ ಫಸ್ಟು ಮಾತಾಡ್ತಾರೆ ಅಲ್ಲಿ, ಅಲ್ಲಿಂದ ಆದರೂ ಬಂದಿರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಭಾರತ ಮತ್ತು ಪರ್ಷಿಯಾ, ಇರಾನ್, ಮಧ್ಯ ಏಷ್ಯಾ, ದಕ್ಷಿಣ ಏಷ್ಯಾ ಇದರ ನಡುವಿನ ಸಂಬಂಧ ಬಹಳ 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 ಚೆನ್ನಾಗಿತ್ತದು, ಬಹಳ ಆಳವಾಗಿತ್ತದು ಮತ್ತು ಬಹಳ ಕ್ರಿಯೇಟಿವ್ ಆಗಿತ್ತು, ಸೃಜನಶೀಲವಾಗಿತ್ತದು. ಆದರೆ ಬದಲಾದ ರಾಜಕೀಯಕ್ಕೆ ಅನುಗುಣವಾಗಿ ಆ ಭಾಷೆಗಳು ಬೇರೆ ಆದವು, ಸಮುದಾಯಗಳು ಬೇರೆ ಆದವು. ಆಮೇಲೆ ರಾಜ್ಯಗಳು, ಸ್ಟೇಟ್ ಅಂತ ನಾವು ಏನು ಹೇಳ್ತೀವಿ, ನೇಷನ್ಗಳು ಅಂತ ಏನು ಹೇಳ್ತೀವಿ, ಇವುಗಳೆಲ್ಲ ಸೃಷ್ಟಿಯಾದಾಗ ಬೇರೆ ಬೇರೆ ಬಗೆಯ ಚಿಂತನೆಗಳು ಬಂದವು. ನನಗೆ ಭಾಳ ಖುಷಿ ಯಾಕೆ ಅಂತಂದರೆ, ಒಂದು ಕಾಲದಲ್ಲಿ ಹಿಂದೂಗಳ ಮತ್ತು ಮುಸಲ್ಮಾನರ, ಭಾರತ ಮತ್ತು ಮುಸ್ಲಿಂ ರಾಷ್ಟ್ರಗಳ ನಡುವೆ ಒಂದು ಅತ್ಯುತ್ತಮವಾದ ಸಂಬಂಧವನ್ನು ಬೆಳೆದ ಪರ್ಷಿಯನ್ ಭಾಷೆಗೆ ಕನ್ನಡದಿಂದ ಒಂದು ಕೃತಿ ಹೋಗ್ತಾ ಇದೆಯಲ್ಲ, ಇದು ನನ್ನ ಸಂತೋಷಕ್ಕೆ ಕಾರಣ. ಮತ್ತು ಅದಕ್ಕೆ ನಾನು Hampana ಅವರಿಗೆ ಮತ್ತು ಇದನ್ನು ಅನುವಾದ ಮಾಡಿಕೊಟ್ಟ ಅಫ್ಜಲ್ ಹುಸೇನ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದು, ಈ ಪರ್ಷಿಯಾ ನೋಡಿ, ಅದು ಅಂದರೆ ನಮ್ಮ ಚರಿತ್ರೆಯನ್ನು ನೀವು ನೋಡಿದ್ರೆ ಇಂಡಿಯಾದಿಂದ ಈ ಮೆಡಿಕಲ್ ಅಂದರೆ ವೈದ್ಯ, ಆಮೇಲೆ ಆಯುರ್ವೇದ, ಮುಖ್ಯವಾಗಿ ಆಯುರ್ವೇದ, ಆಮೇಲೆ ಕಾಮಶಾಸ್ತ್ರಕ್ಕೆ ಸಂಬಂಧಪಟ್ಟ ಪುಸ್ತಕಗಳು, ಆಮೇಲೆ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟ ಪುಸ್ತಕಗಳು, ಅನೇಕ ಪುಸ್ತಕಗಳು ಮೊಘಲರ ಕಾಲದಲ್ಲಿ ಪರ್ಷಿಯನಿಗೆ ಅನುವಾದ ಆಗಿ ಹೋಗಿದೆ. ತುಂಬ ಪುಸ್ತಕಗಳು ಅನುವಾದ ಆಗಿ ಹೋಗಿದೆ. ಅಲ್ಲಿಂದ ಭಾರತಕ್ಕೂ ಕೂಡ ಬಂದಿದೆ. ಅಕ್ಬರ್ನ ತಾಯಿ, ನಿಮ್ಮಲ್ಲಿ ಭಾಳ ಜನ ಗೊತ್ತಿರಬೇಕು, ರಾಮಾಯಣವನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿಸಿದ್ಲು ಅಕ್ಬರ್ನ ತಾಯಿ. ಈಗ ನಮಗೆ ಅದು ರಾಮ ರಾಮನನ್ನು ಇಟ್ಟುಕೊಂಡು ಯಾವ ಬಗೆಯ ರಾಜಕೀಯ ಬೆಳೀತದೆ ಅಂತ ಗೊತ್ತಿದೆ. ಇದು ಒಂದು ಇನ್ನೂರು ಮುನ್ನೂರು ನಾನ್ನೂರು ವರ್ಷದ ಹಿಂದೆ ಇರಲಿಲ್ಲ ಇದು. ಯಾಕಂದರೆ ಅಕ್ಬರ್ನ ತಾಯಿಯೇ ಅಕ್ಬರನ ಮನೆಯಲ್ಲಿಯೇ ಕುಳಿತುಕೊಂಡು ರಾಮಾಯಣವನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿದ್ಲು. ಮಹಾಭಾರತ ಕೂಡ ಆ ಕಾಲದಲ್ಲಿ ಅನುವಾದ ಆಯಿತು. ಆಮೇಲೆ ಆಶ್ಚರ್ಯ ಆಗುತ್ತೆ ನಮಗೆ, ದಾರಾಶಿಕೋ ಶಹಜಹಾನ್ನ ಮಗ ಐವತ್ತು, ಕೆಲವು ನಂಬರ್ಗಳ ಪ್ರಕಾರ ಐವತ್ತೆರಡು, ಅದರ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ ನನಗಿಲ್ಲ, ಐವತ್ತೆರಡು ಅಥವಾ ಐವತ್ತು ಉಪನಿಷತ್ತುಗಳನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿಸಿದ ಅವನು. ಪರ್ಷಿಯನ್ ಭಾಷೆಗೆ ಅದು ಹೋದ ಮೇಲೆ ಅಲ್ಲಿಂದ ಇಂಗ್ಲೀಷಿಗೆ ಹೋಗಿ ಯುರೋಪಿಯನ್ ಭಾಷೆಗಳಿಗೆ ಹೋಯ್ತದು. ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಕೂಡ ಭಾರತೀಯ ಪರಂಪರೆಯ ಬಗ್ಗೆ, ಭಾರತೀಯ ಸಂಸ್ಕೃತಿಯ ಬಗ್ಗೆ, ವೇದ ವೇದಾಂತಗಳು, ಉಪನಿಷತ್ತುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಕೊಲೋನಿಯಲ್ ಪೀರಿಯಡ್ನಲ್ಲಿ ಸರಿ, ಅದು ವಸಾಹತು ಕಾಲಘಟ್ಟದಲ್ಲಿ ಮತ್ತೆ ಮ್ಯಾಕ್ಸ್ ಮುಲ್ಲರ್ ಬಂದ ಅದೆಲ್ಲ ಆಯಿತು. ಆದರೆ ಅದಕ್ಕಿಂತ ಹಿಂದಿನ ಕಾಲಘಟ್ಟದಲ್ಲಿ ಭಾರತದ ಜ್ಞಾನ ಪರಂಪರೆಯ ಬಗ್ಗೆ ವಿದೇಶಿಯರಿಗೆ ಗೊತ್ತಿದೆ, ಗೊತ್ತಿದ್ದರೆ ಅದು ಪರ್ಷಿಯನ್ ಭಾಷೆಯ ಮೂಲಕ ಹೋಯಿತು. ಅದರಿಂದ ಐವತ್ತು ಉಪನಿಷತ್ತುಗಳನ್ನು ದಾರಾಶಿಕೋ ಶಹಜಹಾನ್ನ ಮಗ ಅನುವಾದ ಮಾಡಿದ ಎಂಬುದು ಸಣ್ಣ ಸಂಗತಿ ಅಲ್ಲ.
ಹೀಗೆ ಇಲ್ಲಿಯ ಜ್ಞಾನ ಬೇರೆ ಕಡೆ ಹೋಗುವ ಕೆಲಸಗಳನ್ನು ನಿರಂತರವಾಗಿ ನಮ್ಮ ಮಧ್ಯಕಾಲೀನ ಭಾರತ ಮಾಡಿದೆ. ಹಾಗೆ ಮಾಡಿದ್ದೇ ಅಪರಾಧ ಎಂಬ ಹಾಗೆ ಇವತ್ತು ಆ ಭಾಷೆಯ ಅಸ್ತಿತ್ವವನ್ನು ನಾಶಪಡಿಸುವ, ಮುಘಲರ ಚರಿತ್ರೆಯನ್ನೇ ಅಳಿಸಿ ಹಾಕುವ ಕೆಲಸಗಳು ನಡೀತಾ ಇದೆಯಲ್ಲ, ಈ ಅನುವಾದ ಅಂಥ ಅಂಥ ಒಂದು ರಾಜಕೀಯ ಪ್ರಣೀತವಾದಂಥ ಕೆಲಸಗಳಿಗೆ ಒಂದು ಪ್ರತಿಭಟನೆ ಅಂತ ನಾನು ಅಂದುಕೊಂಡಿದ್ದೀನಿ. ಈ ಈ ಪುಸ್ತಕ Hampana ಬರೆದ ಈ ಅನುವಾದ ಏನಿದೆ ಅಂಥ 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 ಕೆಟ್ಟ ರಾಜಕೀಯಕ್ಕೆ Hampana ಕೊಟ್ಟಿರುವ ಒಂದು ಸೃಜನಶೀಲ ಉತ್ತರ ಅಂತ ನನಗೆ ಅನ್ನಿಸ್ತದೆ ಬಹಳ. ಆದ್ದರಿಂದ ಈ ಪುಸ್ತಕದ ಅನುವಾದ, ಪರ್ಷಿಯನ್ ಅನುವಾದಕ್ಕೆ ಒಂದು ಚಾರಿತ್ರಿಕ ಮಹತ್ವ ಕೂಡ ಇದೆ ಸರ್. ಅದು ಹೆಂಗಾರಿರಲಿ. ಮತ್ತು ಈ ನನಗೆ ಅನಿಸುತ್ತೆ, ನನ್ನ ಕಾ ನನಗೆ ನಾನು ಡೆಲ್ಲಿಯಲ್ಲಿದ್ದಾಗ ಅನೇಕ ಪರ್ಷಿಯನ್ ಫ್ರೆಂಡ್ಸ್ ಇದ್ದರು ಅಲ್ಲಿ, ಎಸ್ಪೆಷಲಿ ಉರ್ದು ಮನ್ಸೇರ್ ಸಾಹೇಬರಿಗೆ ಗೊತ್ತಿದೆ. ಈ ಕೃತಿ ಚಾರು ವಸಂತ ಖಂಡಿತವಾಗಿ ಪರ್ಷಿಯಾದಲ್ಲಿ ಇದು ಯಶಸ್ವಿ ಆಗ್ತದೆ. ಯಾಕೆ ಯಶಸ್ವಿ ಆಗ್ತದೆ ಅಂದರೆ, ಪರ್ಷಿಯಾದಲ್ಲಿ ಈಗ ನಮಗೆ ರೂಮಿ ಓದ್ತೀವಿ ನಾವು, ಪರ್ಷಿಯಾದ ರೂಮಿ ಓದ್ತೀವಿ, ಫಿರ್ದೋಸಿಯ ಕಥೆಗಳನ್ನು ನಾವು ಓದ್ತೀವಿ. ಆಮೇಲೆ ಉಮರ್ ಖಯ್ಯಾಮು ಕನ್ನಡದ ಪಂಪ, ಪೊನ್ನ, ಕುಮಾರವ್ಯಾಸ ಇದ್ದಂಗೆ ನಮಗೆ ರೂಮಿಯು. ಇತ್ತೀಚೆಗೆ ಸುಕನ್ಯಾ ಕನಾರಲ್ಲಿಯವರು ಮೈಸೂರಿಂದ ಒಂದು ಪುಸ್ತಕ ಕಳಿಸಿದ್ರು ನನಗೆ, ರೂಮಿಯ ಹೊಸ ಅನುವಾದ, ದಪ್ಪ ಪುಸ್ತಕ ಸರ್. ಅದನ್ನು ನಾನು ಯಾರೋ ಪಬ್ಲಿಷರಿಗೆ ಕೊಟ್ಟಿದ್ದೇನೆ, ಪಬ್ಲಿಷ್ ಮಾಡೋಣ, ಚಂದ ಮಾಡಿ ನೋಡಿ. ಈಗಲೂ ಕೂಡ ರೂಮಿ ಕನ್ನಡದವನೇ, ಉಮರ್ ಖಯ್ಯಾಮ್ ಕನ್ನಡದವನೇ. ಆ ಕಾಲದಲ್ಲಿ ಡಿ ವಿ ಜಿ ಅನುವಾದ ಮಾಡಿಕೊಟ್ರು ನಮಗೆ, ಉಮರ್ ಖಯ್ಯಾಮ್ ಕನ್ನಡದವನೇ. ಹೀಗಾಗಿ ನಮಗೆ ಅವರು ಭಾಷೆ, ಬೇರೆ ಭಾಷೆ, ಬೇರೆ ಸಮುದಾಯಗಳಿಂದ ಅಂತ ಅನ್ನಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸ್ಕೃತಿ ಒಳಗಡೆ ಅಬ್ಸಾರ್ಬ್ ಆಗಿರುವ ಸಾಹಿತಿಗಳವರು. ಅಲ್ಲಿ ಆ ಸಾಹಿತ್ಯವನ್ನು ಒಟ್ಟಾರೆಯಾಗಿ ನೋಡಿದರೆ ಈ ಇವರು ಏನು ವಸಂತ ಅಥವಾ ಚಾರುದತ್ತನ ಕತೆ ಬರೆದಿದ್ದಾರೆ, ಚಾರು ವಸಂತ, ಈ ಪ್ರೇಮ ಕತೆ ಪರ್ಷಿಯನ್ನಿಗೆ ತುಂಬ ಹಿಡಿಸ್ತದೆ ಅಂತ ಅನಿಸ್ತದೆ. ಯಾಕಂದರೆ ಈ ಪ್ರೇಮ ಕತೆಗಳಿಗೆ ಪರ್ಷಿಯನ್ ಸಾಹಿತ್ಯದಲ್ಲಿರುವಷ್ಟು ಮಹತ್ವ ಬೇರೆ ಭಾಷೆಗಳಲ್ಲಿಲ್ಲ ನಾನು ಕಂಡ ಹಾಗೆ. ಈಗ ಇಂಗ್ಲ ಇಂಗ್ಲೀಷ್ನಲ್ಲಿ ತುಂಬ ದುರಂತ ಕಾವ್ಯಗಳಿವೆ, ಟ್ರಾಜಿಕ್ ಶೇಕ್ಸ್ಪಿಯರ್ ಅಂತವರು ಬರೆದಿದ್ದು ನಮಗೆ ಗೊತ್ತಿದೆ. ಸಂಸ್ಕೃತದಲ್ಲಿ ದೇವ, ಆಮೇಲೆ ದೇವ ದೇವತೆಗಳ ಭಕ್ತಿಯ ಒಂದು ದೊಡ್ಡ ಪರಂಪರೆ ಇದೆ. ಕನ್ನಡದ ಕ್ಲಾಸಿಕಲ್ ಲಿಟ್ರೇಚರ್ ಅಂತಂದರೆ ವೀರ ಸಾಹಿತ್ಯ, Hampana ಅವರಿಂದಲೇ ನಾವೆಲ್ಲ ಅದನ್ನು ಓದಿದ್ದು. ವೀರ ಸಾಹಿತ್ಯ, ಒತ್ತಿ ತರುಂಬಿನಿಂದ ರಿಪುಭೂಜ ಸಮಾಜದ ಬೇರುಗಳ ನಭಕೆತ್ತದ, ಈ ಈ ಥರದ ಅದ್ಭುತವಾದಂಥ ಕಾವ್ಯಗಳು ಇದೆ. ಆದರೆ ಪ್ರೇಮ ಕಾವ್ಯ ನೋಡಿ, ಇದನ್ನು Hampana ಅವರು ದೇಸಿ ಕಾವ್ಯ ಅಂತ ಬರೆದಿದ್ದಾರೆ. ಇದು ಬಹುಶಃ ಇಲ್ಲಿ ಯಾರಾದರೂ ಸಂಶೋಧನೆ ಮಾಡ್ತಿರೋ ವಿದ್ಯಾರ್ಥಿಗಳು ಇದ್ದರೆ ಭಾರತ ದೇಶದ ದೇಸಿ ಕಾವ್ಯ ಪರಂಪರೆಯ ಬಗ್ಗೆ ಕೆಲಸ ಮಾಡುವುದಕ್ಕೆ ಈ ಪುಸ್ತಕ ಒಂದು ಆಕರ ಸಾಮಗ್ರಿ ಅಂತ ನಾನು ಅಂದುಕೊಂಡಿದ್ದೇನೆ. ಆಕರ ಸಾಮಗ್ರಿ ಇದೆ. ಯಾಕೆಂದರೆ ನಮ್ಮಲ್ಲಿ ಧಾರ್ಮಿಕ ಕಾವ್ಯ ಪರಂಪರೆ ಇದೆ, ವೀರ ಕಾವ್ಯ ಪರಂಪರೆ ಇದೆ, ರಾಮಾಯಣ ಮಹಾಭಾರತದಂಥ ಮಹಾಕಾವ್ಯ ಪರಂಪರೆ ಇದೆ. ಇದರ ಒಟ್ಟಿಗೆ ಪೈಶಾಚಿ ಭಾಷೆಯಲ್ಲಿ ಗುಣಾಢ್ಯ ಬರೆದ ಬೃಹತ್ ಕಥೆಯ ಪರಂಪರೆ ಇದೆ ನೋಡಿ. ಅದು ಮಹಾಕಾವ್ಯವೂ ಅಲ್ಲ, ಧಾರ್ಮಿಕ ಕಾವ್ಯವೂ ಅಲ್ಲ, ದೇಸಿ ಕಾವ್ಯ ಅದು. ಆಮೇಲೆ ಜಿನಸೇನನ ಹರಿವಂಶ, ಜಿನಸೇನನ ಹರಿವಂಶ. ಈ ಜಿನಸೇನನ ಹರಿವಂಶ ಪರಂಪರೆ ಕನ್ನಡದಲ್ಲಿ ಮತ್ತೆ ಎಷ್ಟು ಚೆನ್ನಾಗಿ ಅದು ಅರಳಿಕೊಂಡು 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 ಬಂತು ಅಂತಂದರೆ, ಗುಣವರ್ಮನ ಕೃತಿ ಸಿಗಲಿಲ್ಲ, ಆದರೆ ಗುಣವರ್ಮ ಅದರ ಬಗ್ಗೆ ಬರೆದಿದ್ದಾನೆ ಅಂತ ಹೇಳ್ತಾರೆ, ಸಾಳುವ ಅದರ ಬಗ್ಗೆ ಬರೆದಿದ್ದಾನೆ ಅಂತ ಹೇಳ್ತಾರೆ, ಕರ್ಣಾಪಾರ್ಯ ಅದರ ಬಗ್ಗೆ ಬರೆದಿದ್ದಾನೆ ಅಂತ ಹೇಳ್ತಾರೆ. ಇದೊಂದು ದೊಡ್ಡ ಪರಂಪರೆ, ಹದಿನಾರು ಹದಿನೇಳನೇ ಶತಮಾನದವರೆಗೆ ದೇಸಿ ಪರಂಪರೆ. ಅದನ್ನು ನಮಗೀಗ ಅಲ್ಲಿ ಅರ್ಥ ಮಾಡಿಕೊಳ್ಳೋದು ಕಷ್ಟ. ಆದರೆ ನಾವು ಮಲೆಮಹದೇಶ್ವರ, ತಿಪ್ಪೇಸ್ವಾಮಿ, ಮೈಲಾರಲಿಂಗ ಪರಂಪರೆ, ಬೀರಪ್ಪನ ಪರಂಪರೆ, ಸಿರಿಕಾವ್ಯ ಪರಂಪರೆ, ಇವೆಲ್ಲ ದೇಸಿ ಕಾವ್ಯಗಳು, ಇವೆಲ್ಲ ದೇಸಿ ಕಾವ್ಯಗಳು. ಇವು ಇದರಲ್ಲಿ ವಿಶೇಷವಾದ ಭಕ್ತಿಯೂ ಇಲ್ಲ, ವೀರವೂ ಇಲ್ಲ. ಆದರೆ ದೇಸಿ ಕಾವ್ಯ ಪರಂಪರೆಗೆ ಬೇಕಾದಂಥ ಕೆಲವು ಗುಣಲಕ್ಷಣಗಳಿದೆಯಲ್ಲ, ಅದರ ಆಚೆಗೆ ಈಗ ಒಂದು ಅಜ್ಜಿ ಮೊಮ್ಮಗುಗೆ ಕತೆ ಹೇಳಿದರೆ ಆ ಕಥೆಯಲ್ಲಿ ಏನಿರ್ತದೆ? ಕಲ್ಪನೆಗಳು, ಲೌಕಿಕದ ವಿವರಗಳು. ಆ ಲೌಕಿಕದ ವಿವರಗಳು ಇಲ್ಲದೆ ಹೋದರೆ ನೋಡಿ, ನಮ್ಮ ಜ್ಞಾನ ಪರಂಪರೆಯಲ್ಲಿ ಎರಡು ವಿಶೇಷವಾದ ಸಾಹೇಬರಿದ್ದಾರೆ ಇಲ್ಲಿ, ಎರಡು ವಿಭಾಗ ಆಗಿದೆ. ಒಂದು ಅಪರವಿದ್ಯೆ, ಇನ್ನೊಂದು ಪರಾವಿದ್ಯೆ. ಅಪರವಿದ್ಯೆ ಅಂದರೆ ಲೌಕಿಕದ್ದು, ಪರಾವಿದ್ಯೆ ಅಂದರೆ ಸತ್ತ ಮೇಲೆ ಏನಾಗ್ತದೆ ಅಂತ, ಸ್ವರ್ಗ ನರಕ. ಅದನ್ನು ಯಾರು ನಾವು ನೋಡಿಲ್ಲ, ಸ್ವರ್ಗ ನರಕ ಯಾವುದನ್ನು ನೋಡಿಲ್ಲ, ನೋಡಿ ಬಂದವರು ಯಾರು ನನಗೆ ಇಷ್ಟರವರೆಗೆ ಸಿಗಲಿಲ್ಲ. ಆದರೆ ನಾವೆಲ್ಲರೂ ಅದನ್ನು ನಂಬುತ್ತೇವೆ. ನಮ್ಮ ವಿಶಿಷ್ಟ ಭಾರತದ ಏನಂದರೆ ನೋಡದೇ ಇರುವುದನ್ನು ನಂಬುತ್ತೇವೆ ನಾವು, ನೋಡಿದ್ದನ್ನು ನಂಬಲ್ಲ. ಇಲ್ಲಿ ಶೋಷಣೆ ಇದೆ, ಇಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ, ಇಲ್ಲೊಂದು ದಲಿತ ಮಹಿಳೆ ಮೇಲೆ ಶೋಷಣೆ ಆಗಿದೆ ಅಂದರೆ ಏ ಬಿಟ್ಟು ಬಿಡು ಅಂತ. ಆದರೆ ನೋಡದೇ ಇರುವ ಸ್ವರ್ಗ ನರಕ ಇದರ ಬಗ್ಗೆ ಎಲ್ಲ ಲೆಕ್ಕ ಹಾಕಿ ಅದಕ್ಕೆ ಹೋಗಲೇಬೇಕು ನಾವು ಅಂತ ಜೀವನ ಪರ್ಯಂತರ ಮಾಡ್ಕೊಂಡು ಅದೊಂದು ಒಂದು ಇದೆ. ಈ ಈ ಪರಾವಿದ್ಯೆ ಮತ್ತು ಅಪರಾವಿದ್ಯೆ ಎಂಬ ಒಂದು ಬೇಸಿಕ್ ಡಿವೈಡ್ ಏನಿದೆ ಇಂಡಿಯನ್ ನಾಲೆಡ್ಜ್ ಸಿಸ್ಟಮಲ್ಲಿ, ಜ್ಞಾನ ಪರಂಪರೆಯಲ್ಲಿ, ಅದರಲ್ಲಿ ಅಪರವಿದ್ಯೆ ಲೌಕಿಕಕ್ಕೆ ಸಂಬಂಧಪಟ್ಟ ವಿದ್ಯೆ ಅಲ್ಲ, ಅದು ದೇಸಿ ಕಾವ್ಯ ಪರಂಪರೆಗೆ ಸಂಬಂಧಪಟ್ಟದ್ದು. ಅದು ಬಸವಣ್ಣನಲ್ಲಿದೆ. ಬಸವಣ್ಣ ತನ್ನ ವಚನಗಳನ್ನು ಬರೆದಾಗ ಕಾಯಕವೇ ಕೈಲಾಸ ಅಂದ ನೋಡಿ. ಅಲ್ಲಿ ಅಲ್ಲಿ ಮುಖ್ಯ ಯಾವುದಕ್ಕೆಂದರೆ ಕಾಯಕಕ್ಕೆ, ಕೆಲಸ, ಅಪರವಿದ್ಯೆ ಅದು, ಪರವಿದ್ಯೆ ಅಲ್ಲ ಅದು. ಆದ್ದರಿಂದ ಒಂದು ಪರಂಪರೆ ಇದೆ. ಸೊ ಆ ದೇಸಿ ಕಾವ್ಯ ಪರಂಪರೆ ಭಾರತದಲ್ಲಿ ಗುಣಾಢ್ಯನಿಂದ, ಜಿನಸೇನನಿಂದ, ಸಾಲ್ವ ಇನ್ನು ಕರ್ಣಾಪಾರ್ಯನಿಂದ ಏನು ಹರಿದು ಬಂದಿದೆ, ಅದರ ಮುಂದುವರಿಕೆಯಾಗಿ ಚಾರುದತ್ತವನ್ನು Hampana ಬರೆದಿದ್ದಾರೆ. ಮತ್ತು ಇದರ ಒಳಗಡೆ ಆ ಅರ್ಥದಲ್ಲಿ ಗುಣಾಢ್ಯ ಇದ್ದಾನೆ, ಗುಣವರ್ಮ ಇದ್ದಾನೆ, ಸಾಳುವ ಇದ್ದಾನೆ. ಇಡೀ ಕನ್ನಡ ಮತ್ತು ಪ್ರಾಕೃತ ಮತ್ತು ದೇಸಿ ಕಾವ್ಯ ಪರಂಪರೆ ಈ ಸಣ್ಣ ಪುಸ್ತಕದ ಒಳಗಡೆ ಇದೆ. ಆದ್ದರಿಂದಲೇ ಈ ಪುಸ್ತಕ ಬಹಳ ಮಹತ್ವದ್ದು. ಇದರೊಳಗಡೆ ಇರುವ ಪ್ರೇಮ ಏನಿದೆ ಅದರ ಈಗಾಗಲೇ ಮನ್ಸರು ಹೇಳಿದ್ದರಿಂದ ನಾನು ರಿಪೀಟ್ ಮಾಡಲ್ಲ. ಅದು ಖಂಡಿತವಾಗಲೂ ಪರ್ಷಿಯನ್ ಓದುಗರಿಗೆ ಇಷ್ಟ ಆಗ್ತದೆ ಸರ್. ಸಾಧ್ಯ ಆದರೆ ನಾವೊಮ್ಮೆ ಇರಾನಿಗೆ ಹೋಗಿ ಅಲ್ಲಿ ಒಂದು ಸೆಮಿನಾರ್ ಮಾಡುವ. ಅವರು ಆಗಾಗ ಹೇಳ್ತಾರೆ ನನಗೆ, ನೀವು ಬಾಂಬೆಗೆ ಬನ್ನಿ ಬಿಳಿಮಲೆ, ಡೆಲ್ಲಿಗೆ ಬನ್ನಿ ಬಿಳಿಮಲೆ ಅಂತ. ಇರಾನಿಗೆ ಬನ್ನಿ ಅಂತ ಹೇಳಲಿಲ್ಲ, ಅದಕ್ಕೆ ನಾನು ಅವರು ಹೇಳಲಿ ಅಂತ ಒಂದು. ಹಾಗಾಗಿ ಅಲ್ಲಿ ಏನಾದರೂ ಇದರ ಬಗ್ಗೆ ಒಂದು ಚರ್ಚೆ ಆದರೆ ನಾವು ಅದಕ್ಕೆ ಸಂಬಂಧಪಟ್ಟ ಒಳ್ಳೆಯ ವಿದ್ವಾಂಸರನ್ನ ಇಲ್ಲಿಂದ ಕಳಿಸಿಕೊಡೋಣ. ನಾನು ತಮಾಷೆಗೆ ಹೇಳಿದೆ. ಇಷ್ಟು ಹೇಳಿ ಈ ಇಳಿ ವಯಸ್ಸಿನಲ್ಲಿ ಇಂಥ ಒಂದು ಕೃತಿಯನ್ನು ಬರೆದು ನಮಗೆಲ್ಲ ಮಾರ್ಗದರ್ಶಕವಾಗಿ, ನಾವು ಹೆಚ್ಚು ಕೆಲಸ ಮಾಡಲ್ಲ. ಈಗಿನ ತಲೆಮಾರಂತೂ ತುಂಬ ಕಡಿಮೆ ಕೆಲಸ ಮಾಡೋದಿಲ್ಲ ಅಂದರೆ ಹಂಗಲ್ಲ, ಉಪಯುಕ್ತ ಕೆಲಸಗಳನ್ನು ಮಾಡ್ತಾ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ Hampana ಅವರು ಈ ಕೃತಿಯನ್ನು ಬರೆದಿದ್ದಾರೆ, ನಮ್ಮ ಮುಂದೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ.